ಸೌಹಾರ್ದದ ಪೂಜೆಯನ್ನು ನಮ್ಮ ಸದ್ಗುರು ಜನಸೇವಾ ಫೌಂಡೇಶನ್ ಹಾಗೂ ಜಯಗಣ ಸಂಘಟನೆ ಹಾಗೂ ಪ್ರಸನ್ನಣ್ಣನವರ ಒಂದು ನೇತೃತ್ವದಲ್ಲಿ ಇವತ್ತು ಸರ್ವ ಜನಕ್ಕೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಸೌಹಾರ್ದದ ಪೂಜೆಯನ್ನು ಇವತ್ತು ಈ ಗಣಪತಿ ಪೆಂಡಾಲಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಧರ್ಮದ ಗುರುಗಳಿಗೂ, ಹಿರಿಯರಿಗೂ, ಎಲ್ಲ ಸಮಾಜದ ಬಂಧುಗಳಿಗೂ ಹಾಗೂ ಆಗಮಿಸಿದ ಎಲ್ಲ ಮಹಿಳೆಯರಿಗೂ ಹೃದಯಪೂರ್ವಕ ಧನ್ಯವಾದ ಹೇಳ್ತಾ, ಸೌಹಾರ್ದತೆಯಿಂದ ಇವತ್ತು ನಾಮ ಹಲವು ದೇವನೊಬ್ಬನೇ ಅಂತೇಳಿ ನಾವೆಲ್ಲ ಧರ್ಮಗಳನ್ನು ಕೂಡ ನಾವು ಪ್ರೀತಿಸಬೇಕು, ಗೌರವಿಸಬೇಕು. ನಮ್ಮ ಆಚಾರ ವಿಚಾರ, ನಮ್ಮ ಧರ್ಮವನ್ನ ನಾವು ಪಾಲನೆ ಮಾಡಬೇಕು ಅಂತೇಳಿ ಈ ವಿಘ್ನೇಶ್ವರ ಎಲ್ಲರಿಗೂ ಕೂಡ ಆ ಸಮೃದ್ಧಿಯನ್ನ ಮಾಡಲಿ ಈ ತರೀಕೆರೆಗೆ ಅಂತೇಳಿ, ಯಾವ ಸೌಹಾರ್ದತೆಯಿಂದ ಸಹಬಾಳ್ವೆಯನ್ನು ನಡೆಸೋಣ ಅಂತೇಳಿ ಹೇಳ್ತಾ ಇವತ್ತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದ ಎಲ್ಲರಿಗೂ ವಂದಿಸಿ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ವಿಘ್ನೇಶ್ವರ.
ಎಲ್ಲರೂ ಕೈ ಮುಕ್ಕಳಿ ಹೇಳಿ ಸ್ವಸ್ತಿ. ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆರೋಗ್ಯಂ ದೇಹಿ ಮೇ ಪ್ರಸೀದತ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂ ಗಮಯ. ಓಂ ಸಹನಾಭವತು ಸಹ ವೀರ್ಯಂ ಕರವಾವಹೈ ತೇಜಸ್ವಿ ನಾಮತೀತಮಸ್ತು ಮಾ ವಿದ್ವೇ ಶಾವಹೇ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಲೋಕಾ ಸಮಸ್ತ ಸುಖಿನೋ ಭವಂತು. ಲೋಕಾ ಸಮಸ್ತ ಸುಖಿನೋ ಭವಂತು. ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ, ಕಷ್ಟ ಎಲ್ಲ ಪರಿಹಾರ ಮಾಡಿ ನಮ್ಮ ಕುಟುಂಬ ವರ್ಗಕ್ಕೆ, ನಮ್ಮ ಪರಿವಾರಕ್ಕೆ, ಗ್ರಾಮಕ್ಕೆ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು, ಹಾಗೆ ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ನೀವು ಪ್ರಾರ್ಥನೆ ಮಾಡಿಕೊಂಡು ಅಕ್ಷತೆ ದೇವರ ಮೇಲೆ.
ವೈಶಿಷ್ಟ್ಯತೆಗಳಲ್ಲಿ ಒಂದಾಗಿರ್ತಕ್ಕಂತಹ ವೈಶಿಷ್ಟ್ಯತೆ ಸದ್ಭಾವನೆ. ಆ ಸದ್ಭಾವನೆಯ ನಿಟ್ಟಿನಲ್ಲಿ ಇವತ್ತೊಂದು ಸೌಹಾರ್ದ ಪೂಜೆ ಅಂತೇಳಿ ವಿಘ್ನೇಶ್ವರನಿಗೆ ನಮ್ಮ ಸಹೋದರ ಜಗದೀಶ್, ನಮ್ಮ ವರ್ಮಾ ಪ್ರಕಾಶ್ ಅವರು ಹಾಗೂ ಎಲ್ಲಾ ಸಮಾಜದ ಬಾಂಧವರು ಸೇರಿ ಇವತ್ತು ನೆರವೇರಿಸಿರ್ತಕ್ಕಂಥದ್ದು ತರೀಕೆರೆಯಲ್ಲಿ ಎಷ್ಟು ಅನ್ಯೋನ್ಯತೆ ಅನ್ನೋದಕ್ಕೆ ಒಂದು ಸಾಕ್ಷಿ. ಭಗವದ್ಗೀತೆಯಲ್ಲಿ ಪರಮಾತ್ಮ ಶ್ರೀಕೃಷ್ಣ ಒಂದು ಮಾತು ಹೇಳ್ತಾನೆ, ಅವ್ಯಕ್ತದೀನಿ ಭೂತಾನಿ ವ್ಯಕ್ತ ಮಧ್ಯಾನಿ ಭರತಃ ಅವ್ಯಕ್ತಾನಿ ದಹನಾನ್ಯವ ತತ್ರಕಾ ಪರಿದೇವನಃ ಅಂತೇಳಿ. ಏನ್ ಹೇಳ್ತಿದ್ದಾನೆ ಅಂತಂದ್ರೆ, ಜನ್ಮಕ್ಕೆ ಮುಂಚೆ ಯಾವ ಜೀವಿಯ ಅಸ್ತಿತ್ವವು ಗೊತ್ತಾಗೋದಿಲ್ಲ. ಅವ್ಯಕ್ತದೀನಿ ಭೂತಾನಿ, ಅದು ಅವ್ಯಕ್ತವಾಗಿರುತ್ತೆ. ವ್ಯಕ್ತ ಮಧ್ಯಾನಿ ಭರತಃ, ಜನ್ಮ ಆದ್ಮೇಲೆ ಗೊತ್ತಾಗೋದು ಇದು ಮನುಷ್ಯ, ಪ್ರಾಣಿ, ಕಾಗೆ, ನರಿ ಏನೇನಿದೆ ಅವೆಲ್ಲ ಜನ್ಮ ಆದ್ಮೇಲೆ ಗೊತ್ತಾಗತ್ತೆ. ಅವ್ಯಕ್ತ ತದ ನಿಧಾನಾನ್ಯವ, ಮತ್ತೆ ನಿಧನ ಆದ್ಮೇಲೆ ಸತ್ತೋದ್ಮೇಲೆ ಎಲ್ಲ ಮಾಯಾಗ ಹೋಗ್ತಾರೆ. ಎಲ್ಲಿದ್ದಾರೆ, ಎಲ್ಲಿ ಹೋದ್ರು, ಎಲ್ಲಿಂದ ಬಂದ್ರು ಏನೂ ಗೊತ್ತಾಗಲ್ಲ. ತತ್ರ ಕಾಪರಿ ದೇವನಃ, ಅದಕ್ಕಾಗಿ ಯಾಕೆ ನೀವು ಕಚ್ಚಾಡ್ತೀರಾ, ಕಿತ್ತಾಡ್ತೀರಾ, ಹೊಡೆದಾಡ್ತೀರಾ ಅಂತಕ್ಕಂಥ ಮಾತು ಭಗವದ್ಗೀತೆಯಲ್ಲಿ ಹೇಳ್ತಾ ಇದ್ದಾರೆ. ನಾವೆಲ್ಲ ಆಲೋಚನೆ ಮಾಡಿ ನೋಡಬೇಕು. ಯೇಸು ಕ್ರಿಸ್ತ ಆಗ್ಲಿ, ಮೊಹಮ್ಮದ್ ಪೈಗಂಬರ್ ಆಗಿರ್ಲಿ, ಶ್ರೀರಾಮಚಂದ್ರ ಆಗ್ಲಿ, ಪರಸ್ಪರ ಎಂದೂ ಹೊಡೆದಾಡಿಲ್ಲ. ಹೊಡೆದಾಡಿದ ಜನರು ಮಾತ್ರ.
ದೇವರು ಎಲ್ಲೂ ಹೊಡೆದಾಡಿಲ್ಲ. ಹಾಗಾಗಿ ದೇವರೆಲ್ಲಾದ್ರೂ ನಾಲ್ಕೈದು ಆಗಿರ್ತಿದ್ರೆ ಇವತ್ತು ನಾವು ಮನುಷ್ಯರಾಗಿರ್ತಕ್ಕಂಥವ್ರು ಒಂದೊಂದು ಜನ್ಮಕ್ಕೆ, ಒಂದೊಂದು ಧರ್ಮಕ್ಕೆ, ಒಂದೊಂದು ಸಮಾಜಕ್ಕೆ ಒಂದೊಂದು ಆರಾಧನಾ ಗೃಹ ಮಾಡ್ಕೊಂಡಿದ್ದೇವೆ. ಮುಸಲ್ಮಾನರು ಮಸೀದಿಗಳನ್ನು ಮಾಡ್ಕೊಂಡಿದ್ದೇವೆ, ಕ್ರೈಸ್ತರು ಚರ್ಚ್ಗಳನ್ನ ಮಾಡ್ಕೊಂಡಿದ್ದಾರೆ, ಹಿಂದೂ ಬಂದ್ರು ದೇವಸ್ಥಾನ. ಆದ್ರೆ ದೇವರೇನಾದ್ರೂ ನಾಲ್ಕೈದು ಆಗಿರ್ತಿದ್ರೆ ನಾಲ್ಕು ಚಂದ್ರ ಇರ್ತಾ ಇದ್ವು, ನಾಲ್ಕು ಸೂರ್ಯ ಇರ್ತಾ ಇದ್ವು. ಆ ದೇವರು ಮುಸಲ್ಮಾನರು ದೇವರು ಬರೀ ಒಂದು ತಲೆ ಕೊಟ್ಟಿದ್ರೆ ಹಿಂದೂ ದೇವರು ಹತ್ತು ತಲೆ ಕೊಡೋನು, ನನ್ನ ಭಕ್ತರು ಶಕ್ತಿಶಾಲಿ ಆಗಿರ್ಲಿ ಅಂತೇಳಿ. ಅದೆಲ್ಲ ಏನೂ ಇಲ್ಲ. ಲಕುಂ ದೀನಕುಂ ವಲಿಯದ್ದೀನ್ ಅನ್ನೋದು ಕುರಾನ್ ಹೇಳುತ್ತೆ. ನಿನ್ನ ಧರ್ಮ ನಿನ್ನ ಆಚರಣೆ ನಿನಗೆ, ಮತ್ತೊಬ್ಬರ ಧರ್ಮ ಆಚರಣೆ ಅವರಿಗೆ. ಯಾವುದೇ ಕಾರಣಕ್ಕೂ ನೀನು ಮೇಲು ಎಂದು ಭಾವಿಸಿ ಅನ್ಯರಿಗೆ ಅವರ ಮನಸ್ಸನ್ನು ನೋಯುವಂತ ಕೆಲಸ ಮಾಡಬೇಡ ಅಂತ ಹೇಳಿ. ಎಲ್ಲಾ ಧರ್ಮದಲ್ಲೂ ನೋಡಿ, ಯೇಸು ಕ್ರಿಸ್ತರು ಹೇಳಿದ್ರಪ್ಪ ಅಂದ್ರೆ ಪಾಪಿಗಳನ್ನೂ ಸಹ ಪ್ರೀತಿಸಿ. ಯಾಕಂದ್ರೆ ಅವರು ಜನ್ಮತಃ ಪಾಪಿಗಳಾಗಿರ್ಲಿಲ್ಲ. ಹುಟ್ಟು ಎಲ್ಲರಿಗೂ ಒಂದು, ಸಾವೆಲ್ಲರಿಗೂ ಒಂದು, ಈ ಮಧ್ಯ ಕಚ್ಚಾಡೋದು ಬೇಡ ಅಂತ ಹೇಳಿ ಈ ನಿಟ್ಟಿನಲ್ಲಿ ತರೀಕೆರೆಯಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ಆಯೋಜನೆ ಆಗಿದೆ. ಅಲ್ಲಾಹನಾಗಲಿ, ಯೇಸು ಆಗಲಿ, ವಿಘ್ನೇಶ್ವರನಾಗಲಿ ಎಲ್ಲರಿಗೂ ಸದ್ಬುದ್ಧಿ ಕರುಣಿಸಿ ಇದೇ ಶಾಂತಿಯಿಂದ, ಇದೇ ಸೌಹಾರ್ದತೆಯಿಂದ, ಇದೇ ಪ್ರೀತಿಯಿಂದ ನಾವೆಲ್ಲರೂ ನಾವು ಚಿರಕಾಲ ನಮ್ಮ ಜೀವನ ಉಳಿಯೋವರೆಗೂ ಇದೇ ನೆಮ್ಮದಿಯಿಂದ ಬಾಳೋಣ ಅಂತ ಹಾರೈಸಿ ಎಲ್ಲರಿಗೂ ಒಂದೊಂದನ್ನೇ ಹೇಳಿ ನನ್ನ ಮಾತು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.
ಈ ವೇದಿಕೆ ಈ ದಿನದ ಶುಭಕಾಮನೆಗಳನ್ನು ಗಣೇಶ ಚತುರ್ಥಿಯ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹಬ್ಬ ಎಲ್ಲರೂ ಕೂಡ ನಾವು ಆಚರಿಸ್ತಾ ಇದ್ದೇವೆ. ಇದು ನಾಡ ಹಬ್ಬ ಮಾತ್ರವಲ್ಲ, ಪ್ರತಿಯೊಬ್ಬರ ಕುಟುಂಬದ ಹಬ್ಬ ಕೂಡ ಇದು. ಆದ್ದರಿಂದ ನಿಮ್ಮ ಕುಟುಂಬದ ಹಬ್ಬದಲ್ಲಿ ಸಂತೋಷ ಪಡಲಿಕ್ಕೆ ನಾವು ಕೂಡ ಬಂದಿದ್ದೇವೆ. ವಿಘ್ನೇಶ ಅಂತ ಕರಿತೀರಾ ನೀವು.